ಹಲೋ.
ಹಲೋಪ್ಪ.
ಹಾ.
ಅಲ್ಲಿ ಮಾಮ ಕತ್ರಿ ಕರ್ಯಾಕ್ ಬಂದಿದ್ರಪ್ಪ, ಮನಿಗೆ ಹೊಂಟಾನೆ.
ಹಾ.
ಮಾಮ ಕರ್ಯಾಕ್ ಬಂದಿದ್ ನಾವಳಿ ಕತ್ರಿಗೆ.
ಹಾ.
ಬಾ ಮನಿಗೆ ಹೋಗೋಣ ಬಾ ಅಂತ ಕರ್ಯಾಕ್ ಬಂದಿದ್ದ, ಹೋಗಿ ಮನಿಗೆ ಬಂದ.
ಯಾವ ಮನಿಗೆ?
ಅವ್ರ ಮನಿಗೆ.
ಏನ್ ಬರ್ತಾ ಅಂತ ಇಲ್ಲ ಅಂತಕ್ಕೆ?
ಗೊತ್ತಕ್ಕತ್ತಪ್ಪ, ಏನ್ ಮಾತಾಡೋಲ್ರು ಅವ್ರು ಯಾರು.
ಹಾ, ಮಾತಾಡೋದ್ರ ಅಂದ್ರ ಒಂದಿಟ್ಟು ಓಣ್ಯಾಗ ಸುದ್ದಿ ಆಗ್ಲಿ.
ಹ್ಮ್.
ಒಂದ್ ಚಾಕಿ.
ಗೊತ್ತಾಗೈತಿ ಈಗ ಎಲ್ಲರಿಗೂ ಗೊತ್ತಾಗೈತಿ. ನಿನ್ನೆ ಫೋರ್ಮಾಸ್ ಬಾಯ್ ಮಾಡಿ.
ಅಲ್ಲ, ಒಂದ್ ಚಾಕಿ ಕೂತು ಒಂದ್ ಎತ್ತಿ ಬಿಡ ಹೋಗ್ಲಾಕ ಮತ್ತೊಂದು ಏನ್ ಶಾಂತ ಆಗತ್ತೆ.
ಏನ್ ಮಾತಾಡ್ತಪ್ಪ, ಏನ್ ಮಾತಾಡ ನೋಡೇ ಬಿಡೋದ.
ಇಲ್ಲ, ಯಾಕೆ?
ಹ್ಮ್.
ಮತ್ತ ಅವಾಗ ಇಲ್ಲೇ ನಾನ ತಗೋಬೇಕಂತ ಮಾಡಿದ್ದೆ ನಾನು, ಮತ್ತೆ ಚಂದ ಬಳೆ ಮಾಡಕತ್ರ ಅಂತೇಳಿ ನಾ ಬಿಟ್ನೆ.
ಹ್ಮ್.
ಒಮ್ಮೆ ಹೆಸರ ಆಗ್ಬಿಡ್ಬೇಕದ.
ಹ್ಮ್.
ಇನ್ನೊಂದು ಬಾಯ್ ಮಾಡಿ ಇನ್ನೊಂದ್ ವಾರ ಇದ್ದಂಗ ಮಾಡಿ ಗರ್ಭರಿ ಅದನ್ನ ವ್ಯವಸ್ಥೆ ಮಾಡಿ ಊರು ಗಪ್ಪನ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಡುದು. ಹಿಂಗ ಹಿಂಗ್ ಬರ್ತಿದ್ದಿಲ್ರಿ, ಕೋರ್ಟು ಕಚೇರಿ ಎಲ್ಲ ಮುಗುದು.
ಹ್ಮ್.
ಈಗ ಒಂದ್ ತಿಂಗಳಾತ್ ನಾ ಇದ್ದು ಬರಾಕ್ತಾ ಇರಲ್ಲ ಇಲ್ಲಿ.
ಹ್ಮ್.
ನನಗ ಹಂಗಾತ್ ಹಿಂಗಾತ್ ನನಗ್ ನಾಟಕ ಮಾಡ್ಕೊಂತ ಹೇಳಕತ್ತಾಳ ಅಂತೇಳಿ.
ಹ್ಮ್.
ಆಕಿನ ಹಿಂಗ್ ಮಾಡಿ ಬಂದೇನ್ರಿ ನಾನು.
ಹ್ಮ್.
ಹೇಳಿ ಹುಬ್ಬಳ್ಳಿ ಬಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತಿತ್ತಿ.
ಹ್ಮ್.
ಹೋಗಿ ಜಾಯ್ನ್ ಆಗಿ ಬಿಡುದು.
ಹ್ಮ್.
ಅದೇ ಕರೆ ಕರೆನ ನೋಡುದ್ ಬಿಟ್ರಿ ಏನ್ ಶಾಂಟನ ಹೋಗುದಿಲ್ಲ. ಹೋಗಿ ಒಂದ್ 2 ತಿಂಗಳದಾಗ ನಾ ಬಿಡ್ಸ್ಕೊಂಡ್ ಬರ್ತೇನೆ ಒಂದ್ ತಿಂಗಳದಾಗ.
ಹ್ಮ್.
ಶಾಂಟ ಐತಾಳ ಆಕಿ, ಹೊಕ್ಕಳ ತೂನ್ ಇಳಿದು ಇನ್ನೊಂದ್ ಲಗ್ನ ಮಾಡ್ತಾನಿ.
ಹ್ಮ್, ಆಯ್ತು.
ಆಕಿ ನಿನಗೇನು ಸುಚಿತ್ರ ಜೀವನ ಕೊಡುದಿಲ್ಲ ಆಕಿ.
ಹ್ಮ್ ಹ್ಮ್.
ಅದ್ರಾಗ ನೀನು ಬಾಳ ಇರೋದು, ಯಾಕಂದ್ರ ನಿನಗ ಸೆರೆ ಬೇಕ.
ಹ್ಮ್.
ಅಂತ ಹೇಳಿದ್ದು ತಿಳ್ಕೊಕ್ ತಯಾರಿಲ್ಲ.
ಹ್ಮ್.
ನಿನ್ನ ವಿಚಾರದಾಗ ನೀ ಬಿಡ್ತಿ, ಅವಾಗ ಏನ್ ನಿನ್ ಕಾಮೂಲ್ನಾಗ ಏನ್ ಕಾಣುದಿಲ್ಲ.
ಹ್ಮ್.
4 ದಿವ್ಸ ಹಿಂಗ, 4 ದಿವ್ಸ ಹಿಂಗ ಇರ್ತೀನಿ.
ಹ್ಮ್.
ನೋಡ ಹೆಂಗ್ ಬೇಕ್ ನಿನಗ ಹಂಗ ವಿಚಾರ ಮಾಡ್ಕೊನಿ.
ಹ್ಮ್.
ಹಲೋ.
ಹ್ಮ್.
ಚಾ ಕುಡಿದಿಲ್ಲ?
ಹ್ಮ್, ಚಾ ಕುಡ್ದ.
ಊಟ?
ಊಟ ಇಲ್ಲ.
ನೋಡ್ ಹೆಂಗ್ ಮಾಡ್ತೆ, ಎರಡ್ದಾಗ ಒಂದ್ ದಂಡಿಗೆ ಹಚ್ಚಬೇಕಾದನ್ನ ಹಚ್ಚಿದ್ರ ನೀ ಬದುಕ್ತಿ, ಇಲ್ಲ ಬದುಕಂಗಿಲ್ಲ ನೀ.
ಹ್ಮ್.
ಏನ್ ಶಾಂತ ಆಗೋದಿಲ್ಲ. ಒಮ್ಮೆ ಒಮ್ಮೆ ಏನಾಗೋದು, ಒಮ್ಮೆ ಬೆಟ್ಟ ಆಗಬೇಕ. ನಾ ಗಟ್ಟಿ ನೀ ಗಟ್ಟಿ, ಇಲ್ಲಾಂದ್ರ ನಿನ್ ಕೈಯಾಗ ನಂದು, ನನ್ ಕೈಯಾಗ ನಿಂದ.
ಹ್ಮ್.
ಕೇಳ ಕೇಳೇ ಮಾಡಿ.
ಹ್ಮ್.
ಮಾಡಿ ಮುಂಚೆ ನ್ಯಾಯ ತೆಗಿಬೇಕ.
ಹ್ಮ್ ಹ್ಮ್.
ಏನ್ ಶಾಂತನ ಮಧ್ಯಾಹ್ನ ಯಾರದಲ್ಲ ಎತ್ತಿ ಬಿಟ್ಟಿರ್ತೈತಿ.
ಹ್ಮ್.
ಉಳಿಬಾರ್ದು ಮತ್ತ ಎತ್ತಿದ್ರಕ್ಕಿ.
ಹ್ಮ್.
ಮತ್ ನಿನಗ ಅದ್ನು ಹೇಳ್ತಾನೆ.
ಹ್ಮ್.
ಉಳಿದ್ರ ಮತ್ತ ವಿರುದ್ಧ ಆರೋಪ ಆಗತ್ತದ.
ಹ್ಮ್.
ಹಾ, ಪೇಪರ್ನಾಗ ಬರ್ತೈತಿ, ಟಿವ್ಯಾಗ ಬರ್ತೈತಿ. ಆಕಿ ಇತಿಹಾಸನ ಕೋರ್ಟ್ಗೆ ಐತಿ, ಎರಡ್ ಸಲ ಮೂರ್ ಸಲ ಕೋರ್ಟ್ಗೆ ಐತಿ, ಪೊಲೀಸ್ ಸ್ಟೇಷನ್ ಮುಗ್ದೈತಿ.
ಹ್ಮ್.
ಎಲ್ಲ ಕಾದಂಬರಿ ಬರೆದು ಇಟ್ಟು ಬಿಟ್ಟು ಕೊಟ್ಟು ಬಿಡ್ತೈತಿ, ಹಿಂಗ ಹಿಂಗ್ ಮಾಡಿದ್ರು ಅಂತೇಳಿ.
ಹ್ಮ್.
ಇಷ್ಟ ಕೆಲಸ. ಆಕಿನ ಏನ್ ಇಡಂಗಿಲ್ಲ ನೋಡ, ನಾ ಇಲ್ಲೇ ಇಡ್ಬೇಕಂತ ಮಾಡಿದ್ಯಾ. ಮತ್ ನೀನು ಆಕಿ ಕೂಟ ಸಂಜೆಗೆ ಆಕಿ ನೀನ್ ಕೂಡ ಒಂದೇನಕ್ಕೆ ಹೋದ್ರಿ.
ಈಗ ನೋಡಿ ಹೆಂಗ್ ಮಾಡ್ತೀಯ ಮತ್ ನಿನ್ನ ಒಳಗ್ ಹಾಕಿ ಮತ್ತೆ ಏನಾರ ಅವ್ರು ಹೊಡಿದು ಪಡಿದು ಮಾಡಿಗಿಡಲ್ಲ, ಹುಷಾರಿ.
ಹ್ಮ್.
ಹಲೋ.
ಆಯ್ತು.
ಹಲೋ.
ಹಲೋ.
ಒಳಗ್ ಕರ್ಕೊ, ಎಲ್ಲಿದಿ ಈಗ ನೀ?
ಇಲ್ಲೇ ಅವ್ರ ಮನೆ ಪಕ್ಕದಾಗ ನಿಂತ.
ಹಾ.
ಹ್ಮ್.
ಆ ಮುಖ್ಯ.
ಅವನ ಕರ್ಯಾಕ್ ಬಂದಿದ್ದ ಕತ್ರಿಗೆ.
ಹಾ.
ಬಾ ಮನೆಗೆ ಹೋಗ್ ಬಾ ಅಂತ.
ಮತ್ತ ಈಗ ನೀ ಹೇಳ್ಬೇಕಿಲ್ಲ ಅವಂಗ ಚಂದಾಗ?
ಏ ಕರ್ಕೊಂಡು ಹೋಗಂತ ಬಾ ಅಂತ ಹೇಳಿ ಕರ್ಕೊಂಡ್ ಬಂದಾನ.
ಹಂಗಾದ್ರೆ ಅಡ್ಡಿ ಇಲ್ಲ, ಕರ್ಕೊಂಬಾ.
ಹ್ಮ್.
ಕರ್ಕೊಂಬಾ, ಮ್ಯಾಗ ಇಡ ಆಕಿಗ್ ದಿವ್ಸ.
ಹ್ಮ್.
ಆಕಿ ಕೈಯಾಗ ಸಿಗಾಕ್ ಹೋಗ್ಬೇಡ, ತಂದ್ ತಂದ್ ಕೂಡ ತಿನ್ಕೊಂತ ಕುಂದ್ರ, ರೊಕ್ಕ ಪಕ್ಕ ಕೊಡಾಕ್ ಹೋಗ್ಬೇಡ ಆಕಿ ಕೈಯಾಗ. ಅದ ರೊಕ್ಕನ ಬೇಡ್ತಾಳ ಆಕಿ, ಹಿರೇತನ ಮಾಡ್ಬೇಕಂತ ಇಡೀ ಜಗತ್ತ.
ಹ್ಮ್.
ನನ್ ಮನ್ತನ ಹಿರೇತನ ಮಾಡ್ಬೇಕಂತ, ನಂದ ನನಗ್ ಗೊತ್ತಿಲ್ಲ, ಆಕಿದೇನ್ ಮಾಡ್ತಾಳ?
ಹ್ಮ್.
ನನ್ಗೇನ್ ಮಾಡ್ತಾಳ?
ಹ್ಮ್.
ಹೋಗು ದುಡ್ಯಾಕ್ ಹೋಗಿ ಆಕಿ ಕೈಯಾಗ ಸಕ್ಕರೆ ಚಾ ಪುಡಿ ಏನ್ ಬೇಕು ಅಷ್ಟ ಕೊಡುದು, ರೊಕ್ಕದ ಅವ್ರ ಕೊಡಾಕ್ ಹೋಗ್ಬೇಡ ಆಕಿ ಕೈಯಾಗ.
ಹ್ಮ್.
ನೀ ದಿವ್ಸ ಜಗ್ ಸೆರೆ ಕುಡುದು ನೀ ಆಗಿ ಮಾಡ್ಕೊಂಡ್ ಕುಂತ್ ಬಿಡ. ಹಾ.
ಹ್ಮ್.
ಅಪ್ಪ ನೋಡ್ ಹೆಂಗ್ ಮಾಡ್ತೀಯ ನೀನ್, ಸಣ್ಣವಲ್ಲ, ನಿನಗ ಎಂದ್ ಹುಟ್ಟಿ ಅಂದ್ಲಿಂದ ನನಗ್ ಸುಖನೂ ಇಲ್ಲ. ನೀನ ಕಲ್ತ್ ಕತ್ತಿ ಅದಿ ಇಷ್ಟ. ಹಲೋ.
ಹ್ಮ್.
ಇದು ಯಾರ್ ಫೋನ್?
ಅವ್ರದ ಆಶಾಂದ.
ಹಾ.
ಆಶಾಂದ.
ಯಾ ಆಶೆ ಅಂದ?
ಕೆ ಆಶಾ.
ಹಾ, ಅದಾಳ.
ಸಾಲಿಗೆ ಹೋದ್ಲಕ್ಕ ಈಗ ಕೊಟ್ಟ ನನ್ ಕೈಯಾಗ.
ನಿನ್ ಕೈಯಾಗ ಕೊಟ್ಟ?
ಹ್ಮ್.
ನೋಡ ಅವ್ರ ಏನಂತಾರೆ?
ಅವ್ರು ಕರ್ಕೊಂಡ್ ಹೋಗಂತಾರ ಅವ್ರ ಪಾಪ.
ಮತ್ತೆ ಈಕಿನ ಹಾಡಾಕಿಲ್ಲ ಕತ್ತಿ ಆಟಂಗ ಆದ್ರಗಿತ್ತಿನ.
ಅವ್ರಿಬ್ರು.
ಮತ್ತೆ ಹೆಂಗ್ ಮಾಡುದು ಅಂತೇಳಿ ಅವನ್ನೆಲ್ಲಾ ವಿಡಿಯೋ ಮಾಡ್ಕೋಬೇಕ.
ಎಲ್ಲಿ ವಿಡಿಯೋ ಮಾಡ್ಕೊತಿ? ಹಂಗ ಅಂತೀನಿ, ಮಾತಾಡೋದ ಸುಲಭ ಅಲ್ಲ, ವಿಡಿಯೋ ಮಾಡ್ಕೋಬೇಕು.
ಇದು ಇಷ್ಟೆಲ್ಲ ಸರಳದಿ ಈಗ ಹಿಂಗ್ ತಿಳ್ಕೊಂಡಂಗ ನೀನ್ ಚಂದಾಗ್ ಹೋಗಿದ್ರೆ ನಿನ್ ಬಂಗಾರ ಹೋಗೇ ಐತಿತ್ತ. ಈಗ ಹೆಂಗ್ ಅನುಭವ ಬರಾಕತ್ತದ ನೋಡ.
ಹ್ಮ್.
ಹೌದಲ್ಲ? ಹೆಸರು ಕೆಡ್ಸ್ಕೊಂಡ್ಬಿಟ್ಟಿನಿ ತಗೋ, ಏನ್ ಅಕ್ಕ ಆಗ್ಲಿ.
ಹ್ಮ್. ಹ್ಮ್.
ಇಲ್ಲೇ.
ಹ್ಮ್.
ನಾ ಅಣ್ಣಿಗೇರಿಗೆ ಹೊಂಟೇನಿ.
ಕೆ.
ಅಣ್ಣಿಗೇರಿಗೆ ಜ್ವಾಳದ ಬಟ್ಲಾ ತರಾಕ. ಈ ಕುಸುಗಲ್ ಹೊಲ ಬಿಟ್ಟಿನಿ.
ಹ್ಮ್.
ಇಲ್ಲಿ ಸಾಸೋಳರ ಹೊಲ ಈಗ ಅದನ್ನ ತೊಗೊಂಬಂದ್ ಜ್ವಾಳದ ಬಟ್ಲ ತೊಗೊಂಬಂದ್ ಜ್ವಾಳ ಬಿತ್ತಬೇಕಂತ ಅಡುವ ಹಾಕತ್ತ, ಜಗ್ ಅಡುವ ಆಗ್ಬಿಟ್ಟು ಅಷ್ಟು ಹೊಲಗಳು ಎಡಿಗೆ ಬಂದ.
ಜಗ್ಗಾಡುವಕ್ಕ ಮತ್ತೆ ಈಗ ಮೊದ್ಲಕ್ಕ ಹಸಿ ಅದಾವ ಹೊಲ ಸಿಕ್ಕಾಪಟ್ಟಿ.
ಏನ್ ಸೂಳ್ದಂಗ ಆಗೈತೆ. ಅದಕ್ಕೆ ಈಗ ಜ್ವಾಳದ ಬಟ್ಲ ತೊಗೊಂಬಂದ್ ಇವಾಗ ಕಾಯಂ ಬೇಕಾ ನಮ್ಗೆ ಜ್ವಾಳದ ಬಟ್ಲ 24ರದಲ್ಲ ಅದ.
ಹಾ, 24ರದ್ ನೋಡ.
24 ಅದ.
ಹ್ಮ್.
ಇಲ್ಲೇ.
ಹ್ಮ್.
ಹುಷಾರ್ ನೋಡು ವಾಟನೇ ಅವು ಆಕಿಗೆ ಒಮ್ಮೆ ನೋಡಬೇಕ ಬರೋಬ್ಬರಿ ಎಟ್ರ ಹೌದಪ್ಪ ಇವ ಬ್ಯಾಹಟ್ಟಿ ಗಂಡ್ಮಗನ ಅಂದಿರ್ಬೇಕ ಆಕಿ.
ಹ್ಮ್.
ಮತ್ ನಿನಗೊಂದ್ ಹೇಳ್ತೀನಿ, ಎಲ್ಲಾರ ನೀನ್ ಆಕಿ ಕೈಯಾಗ ಗುಲಾಮ್ ಆಗ್ಬಾರ್ದು, ನಿನ್ ಕೈಯಾಗ ಗುಲಾಮ್ ಮಾಡಿ ಕೈಬೇಕು. ಆ ಊರಾಗ ಎತ್ತಿ ಎತ್ತಿ ತೋರ್ಸ್ಬೇಕ್ ನೀ, ಹೌದು ಗಂಡಸ ಇವ ಅಂತೇಳಿ.
ಹ್ಮ್.
ಅದೇನ್ ಅರೇ ದೂರ ಅಲ್ಲ ನನಗ ರಾಮನಾಳ ನೀನ್ ಅದ ನಿನ್ನ ಅಜ್ಜ ಅಮ್ಮನ ಮನಿ ಊರದ.
ಹಾ.
ನೀ ಬೇಕಾದಲ್ಲಿ ಹೋಗಿ, ನಿನಗ್ ಮರ್ಯಾದೆ ಐತಲ್ಲಿ.
ನೀನು ಇದ್ರಾಗ ಒಂದ ಫೇಲ್ ಆಗಿ ನಮ್ನ ಹೆಸರು ಕೆಡಿಸಿದೀನಿ, ನಮ್ಗೆ ಮಕ ಎತ್ತಾಕ್ ಬರ್ಲಂಗ ಆಗಿ ಹೋಗೈತೆ.
ಹ್ಮ್.
ಇನ್ ಬಳಕ ಹಂಗ ಹೊಕ್ಕಿ ನೋಡ್, ನಿನ್ ವಿಚಾರ ಬಿಟ್ಟಿದ್ದು. ಸುಧಾರಣಾದಿ ಸುದ್ದಕ್ಕಿ ಇಲ್ಲಾಂದ್ರೆ ನೀನು ಹೊಕ್ಕಿ ಇಷ್ಟ. ಇಲ್ಲ. ಹಲೋ.
ಹ್ಮ್, ಆಯ್ತು.
ಅಲ್ಲೇ ಪಾತಿಮದಾಳ ನೋಡು, ಉಣ್ಣೋದು ತಿನ್ನೋದು ಮಾಡಕ್ಕೆ ಅಂತೇಳಿ ಇಲ್ಲಿ ಏನ್ ಕೊಡ್ಲಿಲ್ಲ ಅಂದ್ರ.
ಹ್ಮ್.
ಹಾ.
ಹ್ಮ್ ಹ್ಮ್.
ಎದ್ರ ಬೆಳಕಿಗೆ ಹೋಗ ಕಥಾ ಮಾಡಿ ನಿಮ್ ಕಾಲ ಹಾಕಿ.
ಹ್ಮ್.
ನಿಮ್ ನಾನಿ ಇದ್ರೆ ಎಲ್ಲಿ ಇಡ್ಕಿ ಹಾಕು, ಅಲ್ಲಿ ಎಡ್ಕ ಬಡ್ಕ ಯಾರ ದೋಸ್ತಿ ಮಾಡಿ ಅಡ್ಕಿ ಕೊಡ್ರು, ಬಲೆ ಬಕ್ಕಲ ಕುಂತ ಒಂದ್ ಅಡ್ಕಿ ಕೊಡ್ರಿ, ಎಲ್ಲಿ ಕೊಡ್ರಿ ಅಂತ ಕೇಳ್ಬೇಕ.
ಹ್ಮ್.
ನಾಚಿಗೆ ಬರ್ಬೇಕ ಅವ್ರಿಗೆ.
ಹ್ಮ್.
ನಾಚಿಗೆ ಬಿಟ್ಟವಂಗೆ ಸ್ವರ್ಗ ಸುಖ, ನಾಚಿಗೆ ಇದ್ದವಂಗ ಅವ ಇಟ್ಕೊಂಡ್ ಹೋದವ ಸತ್ತ ಹೋಗ್ಕಾನ. ಬತ್ತಿಲ್ದಂಗ ಭಯ ಇಲ್ಲ. ಯಾಕೆ ಯಾವಂದೇನ ಯಾಕಿದೇನ ಆಕಿದೇನ ಅವ್ರದೇನ್ ತಿಂದೀನ ಬಿಟ್ಟೇವೆ ನಾವು?
ಏನಿಲ್ಲ.
ಮತ್ತ ಭಯ ಯಾಕೆ ಪಡ್ತಿ? ಕೇಳಲ್ಲ, ಏ ಒಂದ್ ಅಡ್ಕಿ ಕೊಡ್ರಿ, ಎಲ್ಲಿ ಕೊಡ್ರಿ, ಅವ್ರ ಊರಿಗೆ ಸುದ್ದಿ ಆಗ್ಬೇಕ. ಅವಾಗ ಸಿಗ್ ಗೊತ್ತಾಕತ್ತದ. ಕಟ್ಟಿ ಮೇನ್ ಕೂಟ್ ಊರದ ಮನಿ. ಹೇಳ್ತಾನ ನೋಡ.
ಹ್ಮ್.
ಅವ್ನ್ ಮಾತಾಡ್ಕೊಂತ ಹೋದ್ರ ದೂರಕ್ಕೋ. ಹಲೋ.